ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅಮ್ಮ ಬಂದಿದ್ದರು. ಅಮ್ಮ ಮಂಗಳವಾರ ನೈಟ್ ಬಂದು ಬುಧವಾರ ಒಂದಿನ ಇದ್ದು ಇವತ್ತು ಗುರುವಾರ ಹೊರಡ್ತಾ ಇದ್ದಾರೆ. ಅವ್ರಿಗೆ ಏನೇನು ಬೇಕೋ ಎಲ್ಲ ತೊಗೊಂಡು, ಅಂದರೆ ಸೊಪ್ಪು, ಏನಾದರೂ ಹಣ್ಣುಗಳು, ನಮ್ಮನೆ ಮುಂದೆನೇ ಚಕೋತಾಟಿ ಹಣ್ಣಿನ ಗಿಡ ಐತೆ, ಅದು ಅವ್ರಿಗೆ ಏನೇನು ಬೇಕೋ ಎಲ್ಲ ಮಾಡಿಕೊಟ್ಟೆ. ಅಂದರೆ ಮಶ್ರೂಮ್ ತರಿಸಿದ್ದೆ. ಆ ಮಶ್ರೂಮ್ ಅವ್ರು ಎಂದೂ ತಿಂದಿರಲಿಲ್ಲ, ಫಸ್ಟ್ ಟೈಮು ತಿಂದಿದ್ದು. ಅದಕ್ಕೆ ಅದನ್ನು ಮಾಡಿಕೊಟ್ಟಿದ್ದೆ, ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ. ನೋಡೋಣ ಬನ್ನಿ ಏನೇನು ಮಾಡಿಕೊಟ್ಟಿದ್ದೀನಿ ಅಂತ. ಬಟ್ ಆದರೆ ಬುಧವಾರ ಅವ್ರ ಏನೂ ವೀಡಿಯೋ ಮಾಡಿಲ್ಲ, ಅವ್ರ ಜೊತೆ ಫುಲ್ಲು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಇದು ಅವರು ಹೋಗೋ ದಿನದ್ದು ವೀಡಿಯೋಸ್. ಮತ್ತು ಚಪಾತಿ ಮಾಡ್ತಾ ಇದ್ನಲ್ಲ, ಅದೇ ಸೀಟಲ್ಲೇ pizza ಸಹ ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ನೈಟು ಬ್ರೆಡ್ಡಲ್ಲಿ ಮಾಡಿದ್ದು, ಅದು ಸ್ವಲ್ಪ ಚೆನ್ನಾಗಿತ್ತು. ಬಟ್ ಆದರೆ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ ಹೇಗೆ ಮಾಡಬೇಕು ಅಂತ. ಬಟ್ ಈಗ ಗೊತ್ತಾಯಿತು. ಸೊ ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೋ ಏನೋ ನೋಡೋಣ. ನಾನು ಸಹ ಇದನ್ನು ಯೂಟ್ಯೂಬಲ್ಲೇ ಯಾರೋ ವ್ಲಾಗರ್ಸ್ ಮಾಡಿರೋದನ್ನೇ ನೋಡಿಕೊಂಡು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಜಸ್ಟ್ ಟ್ರೈ ಅಷ್ಟೇ, ನೋಡೋಣ. ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಟೈಮ್ ಚಿರುಗೂ ಯಾವಾಗಾದರೂ ಈ ಥರ ಟ್ರೈ ಮಾಡಿ ಮಾಡಿಕೊಡ್ತೀನಿ. ಆ್ಯಕ್ಚುಲಿ ಇದು ಲಾಸ್ಟ್ ವಾರದ್ದು ವೀಡಿಯೋಸು. ನಾನು ಯಾಕೆ ಮಾಡಿಲ್ಲ ಅಂದರೆ, ಈ ಇನ್ಸ್ಟಾಗ್ರಾಮ್ ಆನ್ ಮಾಡಿದ ತಕ್ಷಣ ಇನ್ಸ್ಟಾಗ್ರಾಮ್ ಒಳಗೆ ಮುಳುಗೋಗ್ಬಿಡ್ತೀನಿ. 2 ದಿವಸದಿಂದ ಬರೀ ಇನ್ಸ್ಟಾಗ್ರಾಮೇ ನೋಡಿದ್ದೀನಿ. ವೀಡಿಯೋಸ್ ಮಾಡ್ಕೊಂಡಿರೋದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ನೋಡ್ತಾನೆ ಇದ್ದೀನಿ, ಆಗ್ತಾನೇ ಇಲ್ಲ. ಆಮೇಲೆ ಇನ್ಸ್ಟಾಗ್ರಾಮ್ ಆ್ಯಪೇ ಡಿಲೀಟ್ ಮಾಡಿಬಿಟ್ಟೆ ಸಿಟ್ಟತ್ತಿ. ಅದಾದಮೇಲೆ ಸಮಾಧಾನವಾಗಿ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಪ್ಲೀಸ್ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. pizza ಮಾಡೋಕ್ಕೆ ಚೀಸ್ನ ನಾನು ನೆನ್ನೆ ತರಿಸಿದ್ದೆ. ಯಾವ ಥರ ಚೀಸ್ ತರಿಸ್ಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಯೂಟ್ಯೂಬಲ್ಲಿ ನೋಡಿದ್ನಲ್ಲ, ಅವ್ರು ಬಂದ್ಬಿಟ್ಟು ಈ ಥರ ತುರಮಣೆಯಲ್ಲಿ ತುರಿತಾಯಿದ್ರು. ಸೊ ಅದಕ್ಕೆ ಗಟ್ಟಿ ಚೀಸೇ ತರಿಸಿದ್ದೆ. ಮೋಸ್ಟ್ಲಿ ಇದಕ್ಕೆ ಮೆಲ್ಟ್ ಆಗಿರೋ ಚೀಸ್ ತರಿಸಿ ಹಾಕ್ಸಿದ್ರು ಚೆನ್ನಾಗಿರುತ್ತೆ, ಯಾಕಂದರೆ ನಾವು ಈ ಥರ ಗ್ಯಾಸ್ ಮೇಲೆ ಇಟ್ಟು ಬಾಣಲಿಲಿ ಮಾಡೋದಲ್ವ, ಅದಕ್ಕೆ. ನೆಕ್ಸ್ಟ್ ಟೈಮ್ ಆ ಥರ ನಾನು ತಂದ್ಕೊಡ್ತೀನಿ. ಈಗ ಇದನ್ನು ಖಾಲಿ ಮಾಡು ಅಂತ ಅಂದರು, ಅದಕ್ಕೆ ಇದನ್ನು ಖಾಲಿ ಮಾಡ್ತಿದ್ದೆ. ಚೂರು ಕುಯ್ಕೊಡ್ಲ ಸೊಪ್ಪ?
ಬೇಡ ಬೇಡ ಬೇಡ, ಸಾಕಾಗೈತೆ.
ಅವರು ಸಹ ಸೊಪ್ಪೆಲ್ಲ ಸೋಸ್ಕೊತಾ ಇದ್ದರು. ಅದು ಏನಿಲ್ಲ ಅಂದರೂ ಸೋಸೋಕೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಸೊಪ್ಪು ಸೋಸ್ಕೊಂಡು ಅಂದ್ಬಿಟ್ಟು ನಾನು ಅಷ್ಟೊತ್ತಿಗೆ ಕರೆಂಟ್ ಬಂದಿತ್ತು. ಮಿಕ್ಸಿಗೆ ಹಾಕ್ಕೊಂಡು ಗ್ರೇವಿ ಮಾಡಿಕೊಟ್ಬಿಟ್ರೆ ತೊಗೊಂಡೋಗಕ್ಕೆ ಸರೋಗುತ್ತೆ, ಆಮೇಲೆ ಚಪಾತಿ ಎಲ್ಲ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಫಸ್ಟ್ ಗ್ರೇವಿ ಮಾಡ್ತಾಯಿದ್ದೆ. ಏನಂದರೆ ಅವರು ಇಲ್ಲಿಂದ ಮನೆಗೆ ಹೊರಟು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಏನಿಲ್ಲ ಅಂದರೂ 7:30 8 ಗಂಟೆ ಆಗೋಗುತ್ತೆ, ಸಾಕಾಗೋಗಿರ್ತಾರೆ. ಅಲ್ಲೋಗಿ ಏನು ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಬಾಕ್ಸ್ಗೆ ಹಾಕಿ ಇಲ್ಲೂ ತಿನ್ನಿಸಿ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ. ಅಲ್ಲೋಗಿ ಟೀನೋ ಕಾಫಿನೇನೋ ಸ್ವಲ್ಪ ಮಾಡ್ಕೊಂಡು ಕುಡಿದು ಊಟ ಮಾಡಿ ಮಲ್ಕೊಂಬಿಡ್ತಾರೆ ಅಂತ.
ಹಾಗೆ ಅಷ್ಟೊತ್ತಿಗೆ pizza ನು ಸಹ ಆಗಿತ್ತು. ಗ್ರೇವಿ ಸ್ವಲ್ಪ ಅದು ಮಶ್ರೂಮ್ ಬೇಯಲಿ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು pizza ಸ್ವಲ್ಪ ತಣ್ಣಗಾಗಲಿ ಅಂತ ಅಷ್ಟೊತ್ತಿಗೆ ಚಪಾತಿನೂ ಬೇಯಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅದನ್ನ ಮಾಡ್ಕೊತಾ ಇದ್ವಿ.
ಚಪಾತಿ ಮಾಡು, ಚಪಾತಿ ಚಪಾತಿ ಮಾಡು, ಚಪಾತಿ ಮಾಡಿ ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ನಮಗೊಂದಿಷ್ಟು ಇಕ್ಬಿಟ್ಟು ಊರಿಗೆ ಹೊಲ್ಟಿದ್ಯಾ ತಾನೇ, ಹೋಗಿ ಸುಮ್ಮನೆ, ನನಗೆ ಸಿಟ್ಟು ಬರಿಸ್ಬೇಡ.
ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹಾಗೆ ಬಿಟ್ಟಿದ್ದೆ ಅದೇ ಹಬೆಲಿ. ಚಪಾತಿ ಎಲ್ಲ ಬೇಯಿಸ್ಕೊಂಡಾದಮೇಲೆ ಅಮ್ಮ ಸಹ ರೆಡಿ ಆಗೋಕ್ಕೆ ಅಂತ ಹೋದರು. ಆಮೇಲೆ ಮುಖ ಎಲ್ಲ ತೊಳ್ಕೊಂಡು ಕುತ್ಕೊಂಡಿದ್ರು. ಅಷ್ಟೊತ್ತಿಗೆ ನಾನು ಕಟ್ ಮಾಡಿ ಫಸ್ಟು ತಿಂದ್ಬಿಡು, ಆಮೇಲೆ ರೆಡಿಯಾಗಿ ಬಂತೆ ಅಂದ್ಬಿಟ್ಟು ಕುಯ್ಕೊಡೋಣ ಅಂತ ಕುಯ್ಕೊಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋಗಿದ್ದಾಗ ಈಗ ಒಂದು 3 ದಿನದ ಮುಂಚೆ ಅಲ್ಲಿ 500 ಸ್ಟಾರ್ಟಿಂಗ್ pizzaನೇ 500 ರೂಪಾಯಿಂದ ಸ್ಟಾರ್ಟ್ ಅಂತೆ. ಅದೆಂಥ pizza ಅಂಗಡಿನೋ ಗೊತ್ತಿಲ್ಲ. ನಾನು ಸುಮ್ಮನೆ ರಿಟರ್ನ್ ಬಂದ್ಬಿಟ್ಟೆ. ಅಂದರೆ ಹೋಗಿ ವಾಪಸ್ ಬಂದಿದ್ದು ನನಗೂ ಒಂಥರ ಇದಾಯಿತು. ಆದರೂ ಸ್ಟಾರ್ಟಿಂಗ್ 500 ರೂಪಾಯಿ ಅಂದರೆ ನಾನು ತುಮಕೂರಿಂದ ಬೆಂಗ್ಳೂರಿಗೆ ಹೋಗಿ ವಾಪಸ್ ತುಮಕೂರಿಗೆ ಬರಬೇಕು ಅಂದರೆ 500 ರೂಪಾಯಿ ಇಟ್ಕೊಂಡು ಹೋಗ್ತೀನಿ ಅಷ್ಟೇ. ಸ್ಟಾರ್ಟಿಂಗ್ pizzaನೇ 500 ರೂಪಾಯಿ ಅಂದರೆ ನನಗೆ ಶಾಕ್ ಆಗೋಯಿತು. ಅದಕ್ಕೆ ಮನೆಯಲ್ಲೇ ಮಾಡ್ಕೊಂಡ್ರಾಯ್ತು, ಚೀಸ್ ಏನಾದರೂ ತರಿಸಿ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದೆ. ಪಾಪ ಚಿರು ಅಂತೂ pizza ಬೇಕು ಬೇಕು ಅಂತ ಕೇಳ್ತಾನೆ ಇದ್ದ. ಅದಕ್ಕೆ ಅವನಿಗೆ ಬ್ರೆಡ್ pizza ಮಾಡಿಕೊಟ್ಟಿದ್ದೆ ಚೀಸ್ ತರಿಸಿ. ಇದಕ್ಕೆ ಇನ್ನೊಂದು ಏನು ಮಿಸ್ಸಿಂಗು ಅಂದರೆ 2 ಐಟಮ್ ಮಿಸ್ಸಿಂಗು, ಒಂದು ಟೊಮೆಟೊ ಕೆಚಪ್ಪು, ಇನ್ನೊಂದು ಆರೋಗನ್ ಪೌಡರು. ಇವೆರಡು ಇದ್ಬಿಟ್ರೆ ಸೇಮ್ pizza ಟೇಸ್ಟೇ ಬಂದಿರೋದು. ಈಗಲೂ pizza ಥರನೇ ಇತ್ತು, ಬಟ್ ಆದರೆ ಅದು ಹಾಕಿದಿದ್ರೆ pizza ಟೇಸ್ಟ್ ಬಂದಿರೋದು. ಟೇಸ್ಟ್ ಮಾತ್ರ ನಿಜವಾಗ್ಲೂ pizza ಥರನೇ ಇತ್ತು. ಮನೇಲಿ ಆರಾಮಾಗಿ ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ಬೋದು. ಅಲ್ಲಿ ಮೈದಾ ಎಲ್ಲ ಹಾಕಿರ್ತಾರೆ, ಅದಕ್ಕಿಂತ ಇದು ಬೆಸ್ಟು. ಚಿರುಗೂ ಅಷ್ಟೇ ಗ್ಯಾರಂಟಿ ಮಾಡಿಕೊಟ್ಟೇ ಕೊಡ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಚಪಾತಿ ಮಾಡಿದಾಗ. ಚೀಸ್ ತರಿಸಿ ಅರ್ಗಾನ್ ಪೌಡ್ರು ಎಲ್ಲ ಯಾವಾಗಾದ್ರೂ ಬೆಂಗ್ಳೂರಿಗೆ ಹೋದಾಗ ತೊಗೊಂಬರ್ತೀನಿ, ಮಾಡಿಕೊಡ್ತೀನಿ ಚಿರುಗೆ. ಮಕ್ಳಿಗೆ ಆರಾಮಾಗಿ ಈ ಥರ ಮನೇಲೇ ಮಾಡಿಕೊಡ್ಬೋದು, ಹೆಲ್ತಿಯಾಗಿರುತ್ತೆ, ಸೂಪರ್ ಟೇಸ್ಟಿಯಾಗೂ ಇರುತ್ತೆ. ನಮ್ಮಮ್ಮನೂ ಅಷ್ಟೇ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ.
ಹಾಯ್.
ಚಿರು ಬತ್ತಿದಂಗೆ ಕೇಳ್ತಾನೆ, ಅಮ್ಮ ಹೊರಟಾ ಹೋಗ್ತಾ ಅಮ್ಮಮ್ಮ ಬಿಟ್ಟು
ನಾನು ಕೂತ್ಕೊಳ್ಳೋದು ಮನೆಗಳದು, ಕೂತ್ಕೊಳ್ಳೋದು ಮನೆಗಳದು.
ಅಮ್ಮ ಬಿಟ್ಟು ಹೋಗು, ಇಲ್ಲಿ ಇಲ್ಲಿ ಬಾಯ್.
ಅಲ್ಲಿ ಅಲ್ಲಿ ಅಮ್ಮ ನೋಡೋದು. ನೀನು ಬಾಯ್ ಮಾಡು ಅಮ್ಮಂಗೆ, ನಾವು ಹೋಗೋಣ ಗಾಡೀಲಿ. ಗಾಡೀಲಿ ಉದಯ ಕರ್ಕೊಂಡು ಹೋಗುದಂತೆ. ಓ ಓ.
ಬಿಟ್ಬಿಡು, ಅವ್ನು ಎತ್ಕೊಂಡಿದ್ರೆ ಆಗಲ್ಲ, ಓಡ್ತಿರ್ಬೇಕು. ಹಾಂ ನಡಿ ಹೋಗು.
ಬ್ಯಾಗ್ ಎಲ್ಲಿ ಇಕ್ಕಿದ್ಯಾ?
ಬ್ಯಾಗಿಲ್ಲ ತಗೊಂಡು ಬಾಯ್, ಹುಷಾರು, ಮನೆಗೆ ಹೋದ್ಮೇಲೆ ಫೋನ್ ಮಾಡು.